ಹಾಯ್ ಫ್ರೆಂಡ್ಸ್, ನಾವ್ ಇವತ್ತ ಅರಿವಡಿಗೆ ದೇವ್ರಿಗೆ ಬಂದೀವ್ರಿ. ಗುಡ್ಡ ಏರ್ಬೇಕು ಅನ್ನೋ ಆಸೆ ಆಗೈತಿ. ಎಲ್ಲಾರು ದೋಸ್ತರು ಕೂಡಿ ಗುಡ್ಡ ಏರ್ತಿದೀವಿ. ಬರ್ರಿ ಹೋಗಿ ಬರ್ನು. ನೋಡ್ರಿ ಫ್ರೆಂಡ್ಸ್, ಅಲ್ಲಿಗ ಮ್ಯಾಲ ಏರ್ಯಾರ್ರಿ, ನಾವು ಅಲ್ಲಿ ಹೋಗ್ಬೇಕನ್ನೋದು ಆಸೆ ಐತಿ. ಬರ್ರಿ ಹೋಗಿ ಬರ್ನು.
To the To the brain, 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 brain.
ಮಮ್ಮ ಮಮ್ಮ ಹಾ,
ನಮ್ ತಿಂಡಿ ಮೇಲೆ ಯಾರೋ ಕೂಗ್ ಹಿಡ್ಲತ್ತಾರ ಮ್ಯಾಗಲ್ಲಿ.
ಅವ್ರ ತಿಂಡಿರ ನೋಡು ಬರ್ರಿ.
To the brain, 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 brain. Straight to the brain, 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 brain.
ಬಂದೀವ್ರಿ, ಜರ ಉಳ್ದೈತಿ, ಕರೆ ಫುಲ್ ತೇಕತ್ತೈತ್ರಿ. ಯಾನ್ ಮಾಡೋದು ತಿಳಿವಲ್ದು, ಕರೆ ಬಿಡಲ್ರಿ. ಅವ್ರು ನಮ್ಮನ್ನ ನೋಡಿ ಕೂಗ್ ಹೊಡೆದಾರಂದ್ರ ಅವ್ನ ನೋಡಿ ಕೂಡು ಕೂಗ್ ಹೊಡೆಯಲ್ದ ಬಿಡಲ್ಲ. ಅಲ್ಲಿ ಹೋಗಿ ಹೋಗುತ್ತೀವಿ. ಇಲ್ಲಿ ಎಲ್ಲರೊಳಗೆ ನಾನ ದೊಡ್ಡವದೇನ್ರಿ. ಇವ್ರಿಗೆ ಏನ್ರಿ ಆದ್ರ ನಾ ಜವಾಬ್ದಾರಿ ಇಲ್ರಿ, ನಿಮ್ಮ ಪ್ರಾಣಕ್ಕೆ ನೀವೇ ಜವಾಬ್ದಾರರು. ಚಲೋ ಜೈ ಜೈ. ಹಾಯ್ ಫ್ರೆಂಡ್ಸ್, ಇವರೆಲ್ಲ ಮ್ಯಾಲೆ ಏರ್ಲತ್ತಾರ್ರಿ. ಇವ್ರ ಜೋಡಿ ನಾನು ಒಯ್ಲತ್ತಾರ. ಯಾಕೆ ಹೊಂಟಾರಂತ ಕೇಳ ಬರ್ರಿ, ಅವ್ರ ಬಾಯಲ್ಲಿನ ಕೇಳ್ರೆ ಚಂದ್ರ ಅದು. ಮಮ್ಮ, ನಾವು ಹುಮ್ರಾಣಿದಿಂದ ಬಂದೀವ್ರಿ. Mr muru ಅಂತ ನನ್ನ ಹೆಸರು ರೀ. ನಿಮ್ಮ ಹೆಸರು ರೀ?
ನಮ್ಮ ಹೆಸರು ಸುರೇಶ್.
ಸುರೇಶ್ ರೀ.
ವಾಲ್ಮಿ ಸುರೇಶ್.
ವಾಲ್ಮಿ ಹಾಂ ಹಾಂ ಇದು ಏನ್ರಿ ಅಂದ್ರೆ ನಿಮ್ಮ ಅಡ್ನಾವನ್ರಿ?
ಸುರೇಶ್ ಸಿಕ್ಸ್ಟಿ ಸೆವೆನ್. ನಮ್ಮ ಇನ್ಸ್ಟಾಗ್ರಾಮ್ I D ರೀ. ಏನೋ ನೀವು ಏನ್ ಚಂದ ಕೇಳ್ತೀರಿ.
ಇನ್ಸ್ಟಾಗ್ರಾಮ್ I D ರೀ. ಇವ್ರ ಐ ಡಿಗೆ ಸಪೋರ್ಟ್ ಮಾಡ್ರಿ, ಎಲ್ಲರೂ ಲೈಕ್ ಮಾಡ್ರಿ, ಫಾಲೋ ಮಾಡಬೇಡ್ರಿ.
ಏ ಮಮ್ಮ, ಹಿಂಗ್ಯಾಕ್ ಮಾಡ್ತೀರಿ?
ಹಾಂ
ಎಮ್ ಆರ್ ಮೂರು ಅಂತೇಳಿ ನೀವು ಚಲೋ ಹೆಸರು ಇಟ್ಕೊಂಡ.
ಇಲ್ರಿ, ಏ ಇಲ್ರಿ, ಯಾರೂ ತಪ್ಪು ತಿಳ್ಕೊಬೇಡ್ರಿ, ಫಾಲೋ ಮಾಡ್ರಿ. ಮ್ಯಾಲ ಎದ್ರ ಸಂಬಂಧ ಹೊಂಟ್ರಿ?
ಮ್ಯಾಗ ಒಂದ್ ಜರ ಯಾರೋ ಇವ್ರ ಹರಿಯಾರ್ದಾರತ್ರಿ ಅಲ್ಲಿ.
ಏ ಏನು ಹರ್ಯಾರ್ದ್ರಿ?
ಈ ಮ್ಯಾಗ ಗುಡ್ಡದ ಮೇಲೆ ಶೇಂಗಾ ಹಾಕ್ಯಾರತ್ರಿ.
ಗಪ್ರಿ, ಏನ್ ಹರ್ಯಾರ್ದ್ರಿ?
ಶೇಂಗಾರಿ.
ಶೇಂಗಾ. ನೀವು ರೀ?
ಶೇಂಗಾ
ನೀವು ರೀ?
ಹುಲ್ಲಾರಿ.
ಫುಲ್ ಹರ್ಯಾರ್ದ್ರಿ.
ಹಾ ರೀ.
ಹಾಂ, ನೀವು ರೀ?
ಬ್ಯಾರೆ ಏನ್ ತಿಳ್ಕೊಬೇಡ್ರಿ ಮತ್ತೆ.
ನಾವು ಶೇಂಗಾನ ಹರಿಯಾಡ್ತೇವ್ರಿ.
ಬರ್ರಿ ಹಂಗಾರ, ನಾವು ಶೇಂಗಾ ತಿಂತೀವಿ ಬರ್ರಿ ಅಂತ. ಅಂತೂ ಇಂತೂ ಕನಸು ನನ್ಸಾಯ್ತ್ರಿ. ಮ್ಯಾಲ ಅಂತೂ ಬಂದೀವ್ರಿ. ಮ್ಯಾಲ ಹೆಂಗಾಗೈತಿ ತೋರ್ಸ್ತು ಬರ್ರಿ. ಬರ್ರಿ, ಓ ತೇಕತ್ತೈತಿ ಬರ್ರಿ, ಕುಂಡ್ರನ್ ಬರ್ರಿ ಬರ್ರಿ.
ಮ್ಯಾಗ ಏರ್ ಬಂದಾರ್ರಿ, ಯಾರ್ಯಾರಿಗೆ ಏನೇನ್ ಅನಿಸ್ತಂತ ಕೇಳ್ ಬರ್ರಿ. ಹೆಂಗ ಅನಿಸ್ತ್ರಿ ಮ್ಯಾಲ ಬಂದ?
ಹತ್ತತ್ರಿ.
ಹಾ ರೀ. ಈಗ ಈಗ ಏನ್ ಬೇಕಾಗಿತ್ರಿ ನಿಮ್ಗೆ?
ಒಟ್ಟ ನೀರ್ ಬೇಕಾಗ ಕುಡ್ಲಿಕ್ರಿ.
ಇವ್ರಿಗೆ ಹೆಂಗ ಅನಿಸ್ತಂತ ಕೇಳ್ ಬರ್ರಿ. ನಿಮ್ಗೆ ಹೆಂಗ ಅನಿಸ್ತ್ರಿ ಮ್ಯಾಲ ಏರಿ ಬಂದ?
ಕೆಟ್ಟ ತೇಕತ್ತೈತ್ರಿ, ಹಿಂದಿನ ಹೇಳ್ತಾನ ಗಬ್ರಿ.
ಇವ್ರನ್ನಟ್ ಕೇಳ್ರಿ. ನಿಮ್ಗೆ ಹೆಂಗ ಅನಿಸ್ತ್ರಿ ಅಣ್ಣ ಮ್ಯಾಲ ಬಂದದ?
ಕೆಟ್ಟ ಕಾಲ್ ಅಲ್ಲಿ ನಿಂದಿರ್ತೇವೆ.
ಕಾಲ್ ನುಸ್ಲತ್ರ ಎದಕ್ಕೆ ಬಂದಿರಿ ಅಂತ?
ಸುಮ್ ನೋಡ್ಸಲ ಬಂದೇರಿ, ಪ್ಲೇಸ್ ನೋಡ್ಸಲ.
ಇವ್ರಿಗೆ ಹೆಂಗ ಅನಿಸ್ತಂತ ಕೇಳ್ ಬರ್ರಿ. ಹಾಯ್, ನಿಮ್ಗೆ ಹೆಂಗ ಅನಿಸ್ತ್ರಿ ಮ್ಯಾಲ ಏರಿ?
ನನಗಂತೂ ಏನೋ ಅನ್ಸೇ ಇಲ್ರಿ. ನನಗ ನಾವು ಸೀಟ್ ಒಂದು ಫೋನ್ ಹಚ್ಚಿತ್ರಿ, ಸುಮ್ ಬಂದ್ಬಿಟ್ನಿ.
ಅಂದ್ರೆ ನೀವು ಮಾತಾಡೋಕ್ ಹೋಗಿನ ನಿಮ್ಗೆ ಗೊತ್ತಾಗಿಲ್ಲ.
ಮಾತಾಡೋದು ನನಗೆ ಗೊತ್ತೂ ಇಲ್ರಿ. ನಾ ಬಂದನ ತೇಳ್ನು ಗೊತ್ತಿಲ್ರಿ. ಬಂದ್ ಕೂತ್ ಬಳಕ ನೀವು ಬಂದ್ ಬಳಕ ಗೊತ್ತಿಲ್ಲ ನನಗೆ.
ಹ್ಮ್, ಏನ್ ಅಡ್ಡಿ ಇಲ್ಲಲ್ರಿ. ನಿಮ್ಗೆ ಹೆಂಗ ಅನಿಸ್ತ್ರಿ ಮ್ಯಾಲ ಬಂದ?
ನಮಗ್ ತೇಕ್ ಹತ್ತೈತ್ರಿ ಅನ್ಕ ಹೇಳ್ತೀರಿ.
ಖುಷಿ ಆಗಿತ್ತಿಲ್ರಿ ಎಲ್ಲಾರ್ಗಿ? ಎಲ್ಲಾರ್ಗಿ ಮ್ಯಾಲ ಬಂದದ ಫುಲ್ ಖುಷಿ ಆಗಿತ್ರಿ. ಬರ್ರಿ, ಮ್ಯಾಲ ಬಂದಿದೀವ್ರಿ. ಇಲ್ಲಿಂದ ಬೀರುಬನ್ ಗುಡಿ ಹೆಂಗ ಕಾಣ್ತೈತೆ ಅನ್ನೋದು ತೋರಿಸ್ತೀವಿ ಬರ್ರಿ. ಹ್ಮ್,
Straight to the
ಮಮ್ಮ, ನಾವ್ ಇಲ್ಲಿ ತಕ ಬಂದಿವಿ ಅಂದ್ರ ನಮ್ದೊಂದ್ ಯಾರ ಕೂನ್ ಬೇಕಲ್ಲ ಇಲ್ಲಿ.
ಹಂಗತಿ ಹಂಗಂದ್ರ ತೊಂದ ಬಿಡ.
ಹಾ.
ಆರಿವಾಡಿ ಬೀರು ಬರ್ತಾನೆ ನಾವನೇ. ನಮ್ಕಿಂತ ಮೊದಲ ಅಣ್ಣಗಳು ಬಂದಾರ್ರಿ. ಯಾವ್ರವ್ರ ಎದಕ್ ಬಂದಾರ ಅಂತ ಕೇಳೋಣ ಬರ್ರಿ. ನಮಸ್ಕಾರ ಅಣ್ಣ.
ನಮಸ್ಕಾರ ಅಣ್ಣ.
ಆ, ಅಣ್ಣ ನೀವು ಯಾವ್ರವ್ರಿ?
ನಾವಣ್ಣ ಜಮಖಂಡಿ ತಾಲೂಕು ಸಾವಳಿಗೆನ.
ಸಾವಳಗಿರ್ರಿ ಅಣ್ಣ.
ಹಾಂ ಅಣ್ಣ, ದೇವ್ರಿಗೆ ಬಂದೇವಣ್ಣ.
ಇಲ್ಲಿ ದೇವ್ರಿಗೆ ಬಂದಿರಿ ಅಣ್ಣ?
ನಮ್ಮ ಪೊನಾರ್ ದೇವರ ಮಾಡ್ಯಾರ, ದೇವ್ರಿಗೆ ಬಂದೆವು. ಆದ್ರೆ ಗುಡ್ಡ ಅಲ್ಲಿ ನಿಂತು ನೋಡೋಣ, ಗುಡ್ಡ ಭಾಳ ಎತ್ತರ ಕಾಣಿಸ್ತು.
ಹಾಂ
ಆದ್ರೆ ನಮ್ಮ ಈ ಮಹಾರಾಷ್ಟ್ರದಾಗರೇ ಇದೊಂದ ಭಾಳ ಅತಿ ಅತಿ ಎತ್ತರ ಕಾಣ್ತ.
ಹಾಂ
ಅದಕ್ಕಾಗಿ ಬಂದ ನೋಡಿದ್ರೆ ಒಂದ್ ಸ್ವಲ್ಪ ಮ್ಯಾಲ ಹೋಗ್ಬೇಕನ್ನಂಗಾತು. ನೀವು ಒಂದ್ ಸ್ವಲ್ಪ ಕಾಣ್ರಿ ನಮ್ಗ.
ಹಾಂ
ಆದ್ರ ಎಂತೆಂತ ಹುಡುಗರು ಹೋದಂಗ ನೀವು ಗುಬ್ಬಿಗಿತೆ ಕಾಣ್ಲತ್ತೀರಿ ನಮ್ಗೆ ಮ್ಯಾಲ.
ಹಾಂ.
ಅದಕ್ಕಾಗಿ ಹೋಗಿ ಬರೋಣ ಅಂತ ಗುಬ್ಬಿ ಅಂತ ಹುಡುಗರು ಹೋಗ್ಯಾವ, ನಾವು ಆನೆ ಅಂತವ್ರು ಹೋಗಲ್ಲ ಅಂತ ಹೇಳಿ ಗುಡ್ಡ ಏರಿ ಬಂದಿವನ. ಬರೋದ್ರಾಗ ನೀವು ಸಿಕ್ಕಿರಿ. ನಿಮ್ ದೇವ್ರನ
ನಮ್ದನ ಉಮ್ರಾಣಿ, ಜತ್ ತಾಲೂಕನ ಉಮ್ರಾಣಿ ಅಂತ ನಮ್ದನ. ನಾವು ಪೌನಾರ್ ದೇವ್ರಿಗೆ ಮಾಡ್ರಣ, ಅದ್ರ ಸಂಬಂಧ ಬಂದೆವು.
ಹಾ
ನಾವು ನೋಡಿ ಹೋಗ್ಬೇಕಂತೇಳಿ ಬಂದೇವಣ್ಣ.
ಅಣ್ಣ. ಆದ್ರ ಕರ್ನಾಟಕದಾಗ ಅದಕ್ಕೆ ಇದಕ್ಕ ಇಲ್ಲಿ ಇದು ಯಾವ್ರ ಅಂತಾರಲ್ಲ, ಏನ್ ಇದಕ್ಕ ಆರೇವಾಡಿ ಬೀರಾಪತ್ತ.
ಅರಿವಡಿ ಬೀರು ಅಂತ.
ಆದ್ರ ಬರ್ಬೇಕ್ ಬರ್ಬೇಕಂತ ಭಾಳ ದಿನ ಆಸೆ ಐತನ. ಆದ್ರ ನಮ್ಮ ಊರನ ಮಾಡವ್ರು ಅವತ್ತ ಕುರಿಯಾಗ್ರ ಯಾರ್ದಿರಲ್ಲ, ಇಲ್ಲ ತೋಡಾಗ್ರ ಯಾರು ಇರಂಗಿಲ್ಲ, ಈ ತರ ಹಾಕೋತಾನ ಹಿಂಗ ಹೋಯ್ತದ. ಆದ್ರ ಇವತ್ ದೇವ್ರ ಕೂಡಿಸಿ ಕೊಟ್ಟನ, ನಿಮ್ಮನ್ನು ನಾವು ಭೇಟಿ ಆದೀವಿ, ಒಳ್ಳೇದಾತನ. ಆದ್ರ ಇಲ್ಲಿ ನೋಡೋ ಶಿಷ್ಯ ನೋಡ್ಬೇಕಾರ ನಮ್ಮ ಜೀವನದಾಗನ ಒಂದ್ ನಾವ್ ಅಗಳ ಅಂದಿವನ ಬಂದವ್ರ ಇಂಥ ಒಂದ್ ಲವ್ ಮ್ಯಾರೇಜ್ ಮಾಡ್ಕೊಂಡ್ ಇಂಥ ಇತಿಹಾಸದಾಗ ನೋಡಾಕ್ ಬರ್ಬೇಕು ನಾವ್ ಅಂದಿವನ. ಅಟ್ ಖುಷಿ ಆತ ನಮಗ.
ಒಟ್ ಒಟ್ ಸ್ವರ್ಗಕ್ಕೆ ಬಂದಂಗ ಆಯ್ತಣ್ಣ.
ಒಟ್ಟ ಇದು ಇದು ನೋಡ್ಬೇಕಾಗಿದ್ರ ನಮ್ಮ ಜೀವನದಾಗ ಒಂದ್ ನೂರ್ ಕಿಲೋಮೀಟರ್ ಪ್ರವಾಸ ಹೋಗಕ್ಕಿಂತಾನು ಆದ್ರ ಈ ಜಾಗ ಬಂದ್ ನೋಡಿದ್ರ ಬರೀ ಕಣ್ಣವ್ರೆಲ್ಲ ಪ್ರವಾಸ ಮಾಡ್ದಂಗ ಆಯ್ತನ.
ಒಟ್ ಖುಷಿ ಆಯ್ತಣ್ಣ ಬಂದ.
ಏ ಖುಷಿ ಆಯ್ತನ, ಬಾಳ ಮಸ್ತ್ ಅನ ಅನಿಸ್ತಾನ. ಆದ್ರ ಇನ್ನೊಂದ್ ಸಾರಿ ಒಳಗ್ ಯಾವಾಗ ಇನ್ ಮಾತ್ ಬರೋಣ ಅಂತೇಳಿ ಮತ್ ಇನ್ನೊಂದ್ ಆಸೆನ ಸೈಕಲ್ ಮೋಟರ್ ತಂದಿಲ್ಲ ನಾವು.
ಹಾಂ,
ಆದ್ರ ಸೈಕಲ್ ಮೋಟರ್ ತಂದನ ಇನ್ನೊಮ್ಮೆ ಗುಡ್ಡ ಎಲ್ಲ ಸುತ್ತಾಕ್ಬೇಕು ಅನ್ನೋದ್ನಾಗ ಬಾಳ ಆಸೆ ಐತನ.
ನಿಮ್ಮ ಇದು ಅರಿವಡಿ ಬಿರುಬನ ಆಶೀರ್ವಾದದಿಂದ ಒಂದಿನ ಸಾಯಂಕಾಲ
ಅವ್ ಏ ಬಾಣ ಅವನ ಆಶೀರ್ವಾದ ಸದಾ ನಮ್ಗೆ ಇದ್ದೇ ಇರತ್ತೆ. ಆದ್ರ ಅವನ ಮ್ಯಾಲ ಪ್ರೀತಿಲೇ ಬಂದೇ ಬರ್ತೀವನ. ಇದೇ ತರ ಇನ್ನೊಂದ್ ತರ ಹಿಂಗ್ ಸರಾ ಶೂಟಿಂಗ್ ಮಾಡ್ಕೊಂಡ ತಿರ್ಗಾಡ್ಕೊಂಡ್ ಹೋಗ್ತೀವನ. ನಾವು ನೀವು ಮುಂದಿನ ಸಿಗೋಣ.
Thanks ಅಣ್ಣ.
Thanks ಅಣ್ಣ.
ನಿಮ್ಮ ಮಾತು ಕೇಳಿ ತುಂಬಾ ಖುಷಿ ಆಯ್ತಣ್ಣ. Thanks ಅಣ್ಣ, thanks ಅಣ್ಣ.
ಉಮ್ರಾಣಿಂದ ಅಣ್ಣವ್ರು ಬಂದಾರ, ನಮಗೂ ಭಾಳ ಸಪೋರ್ಟ್ ಮಾಡ್ಯಾರ. ಅವ್ರನ್ನೂ ಎಲ್ಲಾರು ಸಪೋರ್ಟ್ ಮಾಡ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಅವ್ರನ್ನೂ ಸ್ವಲ್ಪ ಎತ್ತರಿಗೆ ಅಣ್ಣಾರ ಬೆಳೆಸ್ರಿ, ಸಪೋರ್ಟ್ ಮಾಡ್ರಿ.
ಅಣ್ಣಗಳ ಜೋಡಿ ಮಾತಾಡಿ ಭಾಳ ಖುಷಿ ಆಯ್ತ್ರಿ. ನಾವು ನಿಮ್ಮ ಊರಿಗೆ ಒಂದಿನ ಬರ್ತೀವ್ರಿ ಅಣ್ಣ, ಬಂದ್ ಭೇಟಿ ಆಯ್ತೀವ್ರಿ.
ಬರ್ರಿ ಬರ್ರಿ ಅಣ್ಣಾವ್ರೆ ಬರ್ರಿ.
ಬರ್ರಿ.
ಆದ್ರೆ ನಿಮ್ಮಂತ ಸಿಕ್ಕಿದ್ ನಮಗೂ ಭಾಳ ಖುಷಿ.
ಹಾ ಬರ್ರಿ, ಎಲ್ಲಾರು ಕೂಡಿ ತೆಳಗ್ ಹೋಗೋಣ.
ಬರ್ರಿ.
ವಿಡಿಯೋ ಇಲ್ಲಿಗೆ ಮುಗಿಸ್ಲತ್ತೀವ್ರಿ. ಹಿಂಗ ನಮಗೂ ಸಪೋರ್ಟ್ ಮಾಡ್ರಿ, ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ.